ನಿಂತ್ಕೊಳ್ಳೋ ಸೈಡ್ಗೆ
ತಾತ ನಿಮ್ಮ ಹೆಸರು?
ಇರತ್ತೆಯ.
ಇರತ್ತೆ. ಅಜ್ಜಿ ನಿಮ್ಮ ಹೆಸರು?
ಮಾಧವಮ್ಮ.
ಮಾದೇವಮ್ಮ. ತಾತ ನಿಮ್ಮ ಹತ್ರ ಎಷ್ಟು ಹೋರಿಗಳವೆ?
ನಮ್ಮ ಹತ್ರ ಈಗ ಐದು ಹೋರಿ ಅವೆ.
ಐದು ಹೋರಿಗಳು, ಎಲ್ಲ ಬಿತ್ತನೆ ಹೋರಿಗಳು.
ಹ್ಞೂ, ಬಿತ್ತನೆ ಹೋರಿಗಳು ಐದವೆ.
ಹ್ಞೂ, ಒಂದು ಕರ.
ಈಗ ಹಿಡ್ದಿರೋ ಹೋರಿ ಏನು ಏಜ್ ಆಗೈತೆ ಇದಕ್ಕೆ ವಯಸ್ಸು?
ಈ ವಯಸ್ಸು ಈಗ ನಾಲ್ಕಲ್ಲು.
ಈಗ ನಾಲ್ಕಲ್ಲ ಅಂದರೆ ಒಂದು ಮೂರು ವರ್ಷ.
ಹ್ಞೂ, ಮೂರು ವರ್ಷ.
ಮೂರು ವರ್ಷದ್ದೆ.
ಇದು ನಿಮ್ಮ ಹತ್ರ ಹುಟ್ಟುದ್ದಾ ಅಥವಾ ನೀವು ತಂದಿರೋದಾ?
ಈಗ ತಂದು ಈಗ ಆಗಲೇ ಒಂದು ನಾಲ್ಕು ಐದು ದಿನ ಒಂದು ವಾರ ಆಯ್ತು ಅಷ್ಟೆ.
ತಂದಿರೋದು ಇವಾಗ.
ಹ್ಞೂ, ನಮಗೆ ಕಟ್ತಣಲ್ಲಿ ನಾಲ್ಕು ಲಕ್ಷದ ಹತ್ತು ಸಾವಿರ.
ಏನು ಬೆಲೆ ಆಯ್ತು ನಿಮಗೆ? ನಾಲ್ಕು ಲಕ್ಷದ ಹತ್ತು ಸಾವಿರ.
ಓದದ್ದು ಬಂದದ್ದು ಖರ್ಚು ಟಬ್ಬು ಎಲ್ಲ ಸೇರಿ ಐವತ್ತು ಸಾವಿರ, ನಾಲ್ಕೂವರೆ ಲಕ್ಷ ಬಿದ್ದದ್ದು.
ಐವತ್ತು ಸಾವಿರ. ನಾಲ್ಕು ಲಕ್ಷದ ಅರವತ್ತು ಸಾವಿರ.
ನಾಲ್ಕೂವರೆ ಲಕ್ಷ.
ಹ್ಞೂ, ನಾಲ್ಕು ಲಕ್ಷದ ಐವತ್ತು ಸಾವಿರ.
ಅಂದರೆ ಈಗ ವ್ಯಾಪಾರ ಏನು ಹೇಳ್ತಿದ್ರಿ?
ಇನ್ನು ಈಗ ಏನು ಹೇಳಲಿಲ್ಲ, ಜಾತ್ರೆ ತೀರೋವರೆಗೂ ಕಮ್ಟಿ ಹೊಡಿತೀವಿ. ಕಮ್ಟಿ ಆದಮೇಲೆ ಏನಿದ್ರು ಅದ್ರ ವ್ಯಾಪಾರ.
ಯಾವ ಜಾತ್ರೆಗೆ ಹೋಗ್ತೀರಿ ನೀವು?
ಐನ್ಗುಡಿ.
ಐನಗುಡಿಗೆ.
ಹ್ಞೂ,
ಕೆಂಗಲ್.
ಅಂದರೆ ಅಲ್ಲಿ ಕಾಂಪಿಟೇಷನ್ಗೆಲ್ಲ ಬಿಡ್ತೀರಿ?
ಹಾಂ,
ಹಾಂ,
ಅಂದರೆ ಎಲ್ಲ ಐದು ಹೋರಿನೂ ಬಿಡ್ತೀರಾ ಅಥವಾ ಒಂದು ಮಾತ್ರನಾ?
ಎಲ್ಲನೂ ಬಿಡ್ತೀವಿ.
ಎಲ್ಲನೂ ಬಿಡ್ತೀವಿ. ಅಲ್ಲಿ ಯಾವ್ದು ಕಾಂಪಿಟೇಷನ್ ಆಗಿ ಇದಕ್ಕೆ ಇದು ಮಡ್ಗವ್ರೆ ಏನ ಚಿನ್ನ
ಚಿನ್ನ
ಈಗಾಗಲೇ ತಗೋ ಬಂದವೆ ಮಗ.
ಇವಾಗಲೇ
ಈಗ ತಗೊಳ್ಳಿಲ್ಲ, ಇದು
ಹಾಂ,
ಕಾಂಪಿಟೇಷನಲ್ಲಿ ಗೆದ್ದವೆ,
ಹೋಗಲಿಲ್ಲ ಇನ್ನು.
ಇದು ಇದೊಂದು ತಗೊಳ್ಳಿಲ್ಲ, ಇದ್ದವು ತಗೊಂಡವೆ.
ಈಗ ಇರಲಿ ಇತ್ತವ ಕೆಲವು ಹೋದ
ಮಿಕ್ಕಿದವು ತಗೊಂಡವು ಆಲ್ರೆಡಿ
ಹಾಂ, ತಗೊಂಡವೆ.
ಸಾರಿ ಆಗವು.
ನಾಲ್ಕು ತಗೊಬಂದವೆ.
ನಾಲ್ಕು.
ಹ್ಞೂ,
ಮತ್ತು ಇದಕ್ಕೆ ಏನೇನು ಮೇವು ಕೊಡ್ತೀರಿ ನೀವು?
ಹುಳ್ಳಿ ನುಚ್ಚು, ಗ್ಯಾಸೆ, ಅಕ್ಕಿ, ರವೆ ಬೂಸ, ಮುಸ್ಕಿನ ಜೋಳದ ನುಚ್ಚು, ಇದೆಲ್ಲ ಸೇರಿಸಿ ನಾಲ್ಕು ಥರನೂ ಕೊಡ್ತೀವಿ. ಕೋಳಿ ಮೊಟ್ಟೆ, ಹಾಲು.
ಕೋಳಿ ಮೊಟ್ಟೆ,
ಕೋಳಿ ಮೊಟ್ಟೆ ಹಾಲು ಕೊಡ್ತೀರಿ.
ಹ್ಞೂ, ದಿನ ಒಂದು ಮೊಟ್ಟೆ.
ಹುಲ್ಲಲ್ಲಿ ಏನೇನು ಕೊಡ್ತೀರಿ?
ಹಾಂ, ಹುಲ್ಲು, ಹಸಿರು ಹುಲ್ಲು, ಹುಳ್ಳಿಕಾಯಿ, ಜೋಳದ
ಜೋಳ.
ಇವೆಲ್ಲ ಕೊಡ್ತೀರ.
ಕಡ್ಡಿ, ಜೋಳ.
ಜೋಳದ ಕಡ್ಡಿ.
ಹ್ಞೂ,
ಸರ್ ನಿಮ್ಮ ಹತ್ರ ಬಿತ್ತನೆಗೆಲ್ಲ ಮಾಡಿಸ್ತೀರಂದ್ರೆ ಹಸಿಗೆ?
ಬಿತ್ತನೆಗೇನೆ ಇದು ತಂದಿರೋದು,
ಬಿತ್ತನೆಗೆ ತಂದಿರೋದು ಮಗ.
ಬಿತ್ತನೆಗೇನೆ.
ಬಿತ್ತನೆಗೇನೆ.
ಅಂದರೆ ಏನು ಚಾರ್ಜ್ ಮಾಡಿದ್ದೀರಿ ನೀವು?
ಇದಕ್ಕೀಗ ಇದು ತಂದ ಮೇಲೆ ಅವಕ್ಕೆ ಐನೂರು ರೂಪಾಯಿ ಮಾಡಿರೋದು ಎಲ್ಲ
ಹಿಡ್ಕೊಳ್ಳಿ ಬಿಗಿಯಾಗಿ.
ಅದೇ ಬೇರೆ ಹೋರಿಗಳಿಗೆ
ಊರಿಗೂ, ಎಳೆ ಊರಿಗಳಿಗೆ. ಈಗ ಇದು ತಂದ ಮೇಲೆ ಯಾರೋ ಇಬ್ಬರು ಪಾರ್ಟಿಗಳು ಒಂದೊಂದು ಸಾವಿರ ಕೊಟ್ಟು ಬಿಡಿಸ್ಕೋಗೋರೆ.
ಇದಕ್ಕೆ ಒಂದೊಂದು ಸಾವಿರ ಕೊಡ್ತಾರೆ.
ಒಂದೊಂದು ಸಾವಿರ ಕೊಟ್ಬಿಟ್ಟು ಮಗ.
ಒಂದೊಂದು ಸಾವಿರ ಕೊಟ್ಟು ಮಳವಳ್ಳಿ ತಗೊಳ್ಳೋರು ಬಂದು ಕೆಂಪುಗ ಚೆನ್ನಾಗೈತೆ ಇದು.
ಅಂದರೆ ಇದು ಹೋರಿ ತುಂಬ ಚೆನ್ನಾಗೈತೆ ಇದು.
ನಿಮ್ಮ ಪ್ರೀತಿ ಎಷ್ಟು ಕೊಡ್ತೀರೋ ಅಷ್ಟು ಕೊಟ್ಟು ಬಿಡಿಸ್ಕೊಳ್ಳಿ. ಇದೊಂದೇ ಬಿಡಿ ಅಂದರು, ಇದೊಂದೇ ಬಿಟ್ಟಿದ್ದೀವಿ.
ಒಂದೊಂದಕ್ಕೆ ಒಂದು ಸಾವಿರ ಕೊಟ್ಟರು ಅವರು.
ಒಂದೊಂದು ಸಾವಿರ ಕೊಟ್ಟು.
ಒಂದೊಂದು ಸಾವಿರ ಕೊಟ್ಟವ್ರೆ.
ಹ್ಞೂ,
ಮತ್ತು ಇದು ತಂದಿದ್ದೀರಲ್ಲ, ಏನೇನು ನೋಡಿ ತಂದಿದ್ದೀರಿ? ನಾಲ್ಕು ಲಕ್ಷದ ಹತ್ತು ಸಾವಿರ ಅಲ್ಲೇ ಕಟ್ಟಿದ್ದೀರಿ.
ಹಾಂ,
ಏನು ನೋಡಿ ಅಂದರೆ ಕಾಲು, ಕೈ, ಮೇಳೆ, ಕುತ್ತಿಗೆ, ಸರಿಳು ಕಟ್ಟು, ಇದು ಬಿತ್ತೆ,
ಕೈ.
ಅಂದರೆ ಕುತ್ತಿಗೆ ಅಂದರೆ ಏನು ಗಂಡಗಳು ಇರಬಾರ್ದು,
ಹಾಂ, ಸುಳಿ ಭಾಗ ಇರ್ತದೆ, ಆ ಸುಳಿನೆಲ್ಲ ನೋಡಿ.
ಇದನ್ನೇಕ ಇರಬೇಕು, ಕಾಲು ಕೈ ಎಲ್ಲ ಬೆಲ್ದಟ್ಟಿನಂಗೆ ಇರಬೇಕು. ಇಲ್ಲ ಆಯ ಮುನ್ನುಲ್ ಕಟ್ಟು ಎಲ್ಲ ಕುದುರೆ ಚಡಿ ಇದ್ದಂಗೆ,
ಅಂದರೆ ಕುದುರೆ ಥರ ಇರಬೇಕು.
ಹಾಂ
ಕುದುರೆ ಚಡಿ ಇದ್ದಂಗೆ ಇರಬೇಕು.
ಆಮೇಲೆ ಈ ರೇಖೆ ಎಲ್ಲ ನೋಡ್ತೀರಿ,
ಹಾಂ
ರೇಖೆ ಎರಡು ರೇಕು, ಮೂರು ಸುಳಿ, ಇಲ್ಲೊಂದು ಸುಳಿ, ಇಲ್ಲೊಂದು ಇಲ್ಲೊಂದು ಸುಳಿ, ನೋಡಿ ಇಲ್ಲೊಂದು ಸುಳಿ, ಮೂರು ಸುಳಿ ಇರಬೇಕು.
ಮೂರು ಸುಳಿ.
ಹ್ಞೂ,
ಇವೆಲ್ಲ ಸರಿಯಾಗಿದ್ರೆ ನೀವು ತರೋದು.
ಹಾಂ,
ಸರಿಯಾಗಿದ್ರೇ ಬಂಡವಾಳ ದುಡ್ಡು ಹಾಕೋದು
ಬಿಡಮ್ಮ.
ಅಂದರೆ ಆವಾಗ ಐದು ಲಕ್ಷ ಆರು ಲಕ್ಷ ಆದರೂ ಹಾಕ್ತೀರಿ.
ರಾಹುಲ್
ಹಾಕ್ತೀವಿ.
ಹಾಗೆ ಬೇರೆ ಹೋರಿಗಳು ತೋರಿಸ್ತಾ.
ಹ್ಞೂ, ಬನ್ನಿ ಆಯಿತು. ಈ ಕಡೆ, ಈ ಸೈಡು, ಹಿಂದ್ಗಡೆ.
ನೀವು ನಾಳೆ ಮೆರವಣಿಗೆ
ಏ ಹೋಗಪ್ಪ,
ಯಾಕಮ್ಮ?
ಮಾಡ್ತೋರ್ಸ್ತೀಯೇ?
ನಾಳೆ ಮೆರವಣಿಗೆ,
ಏಯ್ ಯಾಕೋ?
ಹಾಂ,
ನಾಳೆ ನಾಳೆ ಇರೋದು ಮೆರವಣಿಗೆ ಉತ್ಸವ.
ನಲ್ವತ್ತೆರಡು ಇದು ರಾಮನಗರ. ಓ, ಅದಕ್ಕೆ ಅದು ಹಾಕಿರೋದು.
ತಾತ, ಈ ಓರಿ ಎಷ್ಟು ವರ್ಷದಿಂದ ಐತೆ ನಿಮ್ಮಲ್ಲಿ?
ಇದು ಹೊಸ ಹೊಸ ಕರ ತಂದಿದ್ದು,
ಅದು ಮಗ, ಅದು ಅಷ್ಟೇ.
ಹಸ ಕರ ತಂದಿದ್ದು.
ಹಸು ಮಾರ್ಬಿಟ್ಟು ಕರ ಉಳಿಸ್ಕೊಂಡು ಚಿಕ್ಕರಿನಲ್ಲಿ ಕುಡಿಯುವಾಗ ಕರ ಹಸ ಇಟ್ಕೊಂಡ್ಬಂದಿದ್ದು.
ಅಂದರೆ ಚಿಕ್ಕ ಕರಿನಲ್ಲೇ ತಂದಿದ್ದು ನೀವು? ಅಂದರೆ ಇದು ಕೂಡ ಬಿತ್ತನೆಗೆ ಅಂತ ತಂದಿದ್ದು ನೀವು ಅವಾಗ?
ಬಿತ್ತನೆಗೆ ಆಯ್ತದೆ ಅಂತ ಮಡಿಕೊಂಡು ಹಸ ಕೊಟ್ಬಿಟ್ಟು
ಹಸ ಕೊಟ್ಬಿಟ್ಟಿದ್ರಿ. ಏನು ಬೆಲೆಗೆ ತಂದಿದ್ದೀರಿ ಇವಾಗ?
ಏಯ್,
ಆವಾಗ ಬರೀ ಎಂಬತ್ತೈದು ಸಾವಿರ ಕೊಡ್ತಾಯಿದ್ವಿ ಹೊಸ ಕರ.
ಹಸ ಕರ ಎಂಬತ್ತೈದು ಸಾವಿರ.
ಈಗ ಏನು ಬೆಲೆ?
ಈಗ ಮಾರುಬಿಟ್ಟಿದ್ದು ಮಾರುಬಿಟ್ಟಿದ್ದು ತಮಿಳ್ನಾಡಿಗೆ ಮಾರುಬಿಟ್ಟಿದ್ದು ಎರಡೂವರೆ ಲಕ್ಷಕ್ಕೆ.
ಅಂದರೆ ಇದು ಹೋದ ವರ್ಷ ತಮಿಳ್ನಾಡು ಮಾರ್ಬಿಟ್ಟಿದ್ರಿ.
ತಿರ್ಗಾ ಬೇಕು ಅಲ್ಲ ನಮ್ಮ ಜಾತ್ರೆ ಫಂಕ್ಷನ್ಗೆ ಅಂತ ಈಗ ಒಂದು ತಿಂಗಳಾಯ್ತು ತಿರ್ಗಾ ಹಿಡ್ಕೊಂಬಂದು ಹತ್ತು ಸಾವಿರ ಲಾಭ ಕೊಟ್ಬಿಟ್ಟು ಎರಡು ಅರವತ್ತು.
ಎರಡು ಅರವತ್ತಕ್ಕೆ ಇಟ್ಕೊಂಡ್ಬಂದಿದ್ರಿ.
ಹ್ಞೂ
ಅಂದರೆ ಇದು ಹೋದ ಸಲ ನಿಮ್ಮ ಹತ್ರ ಕಾಂಪಿಟೇಷನ್ಗೆ ಬಿಟ್ಟಿದ್ರಿ.
ಕಾಂಪಿಟೇಷನ್ ಪ್ರೈಜು ಇದಕ್ಕೇನು ಒಂದನೇ ಪ್ರೈಸ್ ಅದೇನು ಕೊಟ್ಟಿದ್ರು ಅಷ್ಟೇ, ಎರಡು
ಅಂದರೆ ಅವಾಗ ಪ್ರೈಸ್ ಗೆದ್ದಿತ್ತಾ?
ಒಂದು ಇದು ಕೊಟ್ಟರು ಬೆಳ್ಳಿದು ಇಲ್ಲಿ ರಾಮನ
ಇನ್ನೊಂದಿತ್ತು
ಅಂದರೆ ಇದಕ್ಕೆ ಬೆಳ್ಳಿ ಇತ್ತು ಕೊಟ್ಟರು.
ನಗರಲ್ಲಿ,
ಬೆಳ್ಳಿ ಕೊಟ್ಟಿದ್ರು.
ಬೆಂಗಳೂರಲ್ಲಿ ಬೆಳ್ಳಿ
ಬೆಂಗಳೂರಲ್ಲಿ ಅದೇ ಇದಕ್ಕೊಂದು
G K V K G K V ಕೆಲಿ
ಹ್ಞೂ
ಜಿ ಕೆ ವಿ ಕೆಲಿ ಚಿನ್ನ ಕೊಟ್ಟರು.
ಚಿನ್ನ.
ಅಂದರೆ ಇದಕ್ಕೂ ಅದೇ ಮೇವು ಕೊಡ್ತೀರಿ?
ಇದಕ್ಕೂ ಅದೇ ಮೇವು.
ಹ್ಞೂ, ಅದೇ ಮೇವು.
ಏನು ಮೇವು ಹಾಕ್ತಾಯಿದ್ವಿ ಎಲ್ಲಕ್ಕೂ ಐದುವರೆಗೂ ಅದೇ ಮೇವು.
ಸೇಮ್ ಮೇವು. ಇದು ಕ್ರಾಸಿಂಗ್ ಸ್ಟಾರ್ಟ್ ಮಾಡಿದ್ರಿ? ಇದು ಬಿತ್ತನೆ ಸ್ಟಾರ್ಟ್ ಮಾಡಿದ್ರಿ?
ಹಾಂ, ಬಿತ್ತನೆಗೆ ಸ್ಟಾರ್ಟ್ ಈಗ ಒಂದು ಹದಿನೈದು ಒಂದು ತಿಂಗಳಿಂದ ಬಿಡ್ತಾಯಿದ್ದೀವಿ.
ಇದು ಒಂದು ತಿಂಗಳಿಂದ ಬಿಡ್ತಾಯಿದ್ರಿ.
ಎರಡೆಲ್ಲ ಆಗೋದು ಈಗ, ಎರಡೇ ಅಲ್ಲಿ ಈಗ ಎರಡನೇ ಅಲ್ಲಿ ಕೆಳಗತ್ತೆ.
ಈಗ ಎರಡಲ್ಲು.
ಅದಕ್ಕೆ ಬೇಕಾದ್ರೆ ದೂರದಿಂದ ಇಟ್ಕೊಳ್ಳಿ ಚೆನ್ನಾಗಿ.
ಅಂತಂದ್ರೆ
ಅದೇ ಇದು ಯಾವ ಊರಿಗೆ ಹುಟ್ಟಿದ್ದು ಅಂತ ಗೊತ್ತಾ ಇದು?
ನಮ್ಮ ದೊಡ್ಡ
ಅದು ನಮ್ಮ ಹುಡುಗನಿಗೆ ಗೊತ್ತು, ಓರಿ ಕಡ್ದ ರೇವಣ್ಣ ಅನ್ನೋನ್ಗೆ ನನ್ನ ಮಗನಿಗೆ ಗೊತ್ತು ಆ ವಿಷಯ.
ರೇವಣ್ಣ. ಅಂದರೆ ಇದು ಯಾವ ಊರಿಗೆ ಹುಟ್ಟಿದ್ದು ಎಲ್ಲ?
ಯಾವ ಊರಿಗೆ ಹುಟ್ಟಿದ್ದು, ಯಾರ್ಯಾರ ತಂದು, ಎಲ್ಲಿಂದ ಬಂತು, ಇದು ಬಿತ್ತನೆ ಎಲ್ಲ ಆಯಿತು, ಏನು ಎತ್ತ ಅಂತ ಎಲ್ಲ
ಎಷ್ಟು ಜನ ಅಂದರೆ ಆಗ
ಅಂದರೆ ಎಲ್ಲ ಸಿಗ್ತದೆ.
ಅವ್ನಿಗೆ ಗೊತ್ತು. ಅವ್ರಿಗೆ ಅವರೆಲ್ಲ ಅವ್ರು ಹೇಳ್ತಾರೆ ಎಲ್ಲರೂ
ಅಂದರೆ ಜಾತ್ರೆಗೆ ಬಂದರೆ ಇವೆಲ್ಲ ನೋಡ್ಬೋದು.
ಜಾತ್ರೆ ಸ್ಟಾರ್ಟ್ ಆಗ್ಬಿಟ್ರೆ ಅದು ಇಲ್ಲಿ
ಅಂದರೆ ಈಗ ಜಾತ್ರೆಗೆ ಬಂದರೆ ಇವೆಲ್ಲ ನೋಡ್ಬೋದು.
ಇವೆಲ್ಲ ನೋಡೋದು.
ಬರ್ತಾರೆ ಯಾರು ಕೋರ್ಟಲ್ಲಿ ಒಂದೊಂದು
ಅವರು ನಮ್ಮ ಹುಡುಗ ಇದ್ದಿದ್ರೀಗ ಇದು ಹುಟ್ಟಿದ್ದು
ಹಾಂ.
ದೇವಸ್ಥಾನದಿಂದ
ಬೆಳೆದದ್ದು ಯಾವ ಬಿತ್ತನೆ ಬೀಳ್ತು, ಇದು ಯಾವ
ಎಲ್ಗೋದ?
ಯಾರು ಅವ್ರು ಹುಷಾರು ಇವ್ರು ಹುಷಾರು ಎಲ್ಲ ಹೋಗೋರೆ.
ಸುಂದು ಅಂತ ಎಲ್ಲ ಗೊತ್ತು. ಎಲ್ಲ ಪೇಟೆಗೆ ಹೋಗೋನು ಸಾಕು.
ಹ್ಞೂ, ಅಲ್ಲ ಅಲ್ಲೇ ಹಂಗೆ ಬರ್ಲಿದ್ದಂಗೆ.
ಹಂಗೆ ಇಟ್ಕೊಳ್ಳಿ ಮನ್ಸಲ್ಲಿ.
ಇದು ಏನು ವಯಸ್ಸಾಗುತ್ತದೆ ಇದು?
ಹಾಂ, ವಯಸ್ಸು
ಇದು ವಯಸ್ಸು ಏನಾಗುತ್ತೆ?
ಅದು ಜಾತ್ರೆ ಮಗ.
ಎಲ್ಲೂ ನೋಡಲಿಲ್ಲ ನಾನು, ಆರಲ್ಲಿ ಇರಬೇಕು.
ಆರಲ್ಲು.
ಹ್ಞೂ ಇದು ಕರ ಇದು ಸರಿ, ಇದು ಇಟ್ಕೊಳ್ಳಿ.
ಇದು ಇದಕ್ಕೆ
ಅಲ್ಲ ಏ ಬಾರ ಇಲ್ಲಿ ತಪ್ಪ ಇಟ್ಟು ಬಾರ್ ಬಾರ.
ತಾತ, ಇದಕ್ಕೆ ಎಷ್ಟು ತಿಂಗಳಾಗತ್ತೆ ಕರು ಇದಕ್ಕೆ?
ಇದು ಎಂಟು ತಿಂಗಳು ಏನೋ ಹೇಳ್ದಪ್ಪ ನಮ್ಮ ಹುಡುಗ, ಎಂಟು ತಿಂಗಳು ಎಂಟು ತಿಂಗಳು ನೋ ಬಿತ್ತನೆಗೆ ಅಂತಲೇ ತಂದಿರೋದು.
ಎಂಟು ತಿಂಗಳು. ಅಂದರೆ ಇದು ಬಿತ್ತನೆಗೆ ಅಂತ ತಂದಿರೋದು ಇಲ್ಲ ಮಾರಾಟ? ಬಿತ್ತನೆಗೇನೆ.
ಹ್ಞೂ
ಅಂದರೆ ಇದು ನೆಕ್ಸ್ಟ್ ದೊಡ್ಡೋರಿ ಆಯ್ತದೆ ಇದು.
ಮುಂದಕ್ಕೆ ದೊಡ್ಡವ್ರಿಗೆ ಆಯ್ತದೆ ಅಂತ ಬಿತ್ತನೆಗೆ ಅಂತಲೇ ತಂದಿದ್ವಿ.
ಅವ್ರ ಹೆಸರು ಹೇಳಿದೆ ಏನು?
ಅದೇ ರೇವಣ್ಣ ಅವರು.
ರೇವಣ್ಣ ರೇವಣ್ಣ ಅಂತಲೇ ಹಾಕೊಳ್ಳಿ ಎಲ್ಲ.
ಅವ್ರದ್ದು ಫೋನ್ ನಂಬರ್ ಇದೆ ಅದು?
ಹ್ಞೂ ನೋಡಿ ಅಲ್ಲೇ ಇದೆ phone number.
ಹಾಂ, ಫೋನ್ ನಂಬರ್ ಅದೇ ಮಗ.
Triple eight four double seven double five three nine.
ಬೇಕಾದ್ರೆ ಫೋನ್ ಮಾಡಿ ಅವನೇ ಹೇಳ್ತಾನೆ ಇಂತಿಂತ ಏನು ಯಾವಾಗ.
ಅಂದರೆ ಓರಿ ಬೇಕು ಅಂದರೂ ಸಿಗ್ತೇವೆ ನಿಮ್ಮ ಹತ್ರ.
ಹಾಂ ಹಾಂ ನಮ್ಮ ಹತ್ರ ಓರಿ ಬೇಕು ಅಂತ ಸಿಗ್ತವೆ ಯಾವಾಗ ಬೇಕಾದ್ರೆ.
ಅದಕ್ಕೆ ಬಾ, ಅಟ್ಲಿಂದ ಹಿಡ್ಕೋತೀರಾ ನೋಡಿ. ಕ್ಯಾಮ್ರಾ ಸುಮ್ಮಿರಲ್ಲ ಸುಮ್ಮಿರಲ್ಲ, ಏನೂ ಇಲ್ಲ ಏನೂ ಇಲ್ಲ ಇರು.
ಈ ಹೋರಿ ಏನು ವಯಸ್ಸಾಗೋದಕ್ಕೆ?
ವೈರು ವಯಸ್ಸು ಆರಲ್ಲು.
ವಯಸ್ಸು ಎಷ್ಟೆಲ್ಲ ಆಗುತ್ತೆ ಇದು? ಆರಲ್ಲು.
ಹ್ಞೂ
ಅಂದರೆ ಈಗ ಇದು ನಿಮ್ಮನೇಲಿ ದೊಡ್ಡ ಹೋರಿ ಇದು.
ಹ್ಞೂ
ಅಂದರೆ ಇದು ಎಲ್ಲಿಂದ ತಂದಿದ್ದು, ಏನು ಬೆಲೆ ಅಂತ ಗೊತ್ತಾ? ಇದು ಬೆಲೆ ಗೊತ್ತಿಲ್ಲ ಇದು.
ಅದು ಮಗನೇ ಗೊತ್ತಾಗಬೇಕು, ಅವನ್ನೇ ರೇವಣ್ಣಗೆ ಫೋನ್ ಮಾಡಿ ಕೇಳಿ ಹೇಳ್ ಹೇಳ್ತಾನೆ ಅವರೆಲ್ಲ.
ಅಂದರೆ ಈಗ ಅವ್ರ ಫೋನ್ ನಂಬರ್ ಫೋನ್ ಮಾಡಿದ್ರೆ ಎಲ್ಲನೂ ಹೇಳ್ತಾರೆ.
ತಂದದ್ದು ಯಾವ ಊರ್ದು, ಎಷ್ಟು ಬೆಲೆ, ಏನು ಎತ್ತ ಇಲ್ಲ ಅವನು ಹೇಳ್ತಾನೆ. ನೋಡಿ ಚೆನ್ನಾಗಿರೋದು. ಇವಕ್ಕೂ ಅದೇ ತಿಂಡಿ ಎಲ್ಕ ಕೊಡು, ಒಂದೇ ಸೇಮ್ ಎಲ್ಕ.
ಅಂದರೆ ಎಲ್ಲ ಸೇಮ್ ತಿಂಡಿ ಅದೇನೆ.
ಅದು ಚಿಕ್ಕರಿಂದ ನಮ್ಮ ಹತ್ರನೇ ಇದ್ದಿದ್ದು ಚಿಕ್ಕದ್ರಿಂದ.
ಚಿಕ್ಕದ್ರಿಂದ ನಮ್ಮ ಮನೇಲೇ ಇತ್ತು, ನಾವೇ ಕೊಟ್ಬಿಟ್ಟು ತಿರ್ಗಿ ನೆಕ್ಸ್ಟು ನಮ್ಮೂರೇನೇ ಹಿಡ್ಕೊಂಬಂದವನೇ, ನಮಗೆ ಬೇಕು ಅಂತ ಹಿಡ್ಕೊಂಬಂದಿರೋದು.
ಅಂದರೆ ನಿಮಗೆ ಬೇಕು ಅಂತ ಹಿಡ್ಕೊಂಬಂದಿದ್ದೀರಿ. ಅಂದರೆ ಒಳ್ಳೊಳ್ಳೆ ಹೋರಿಗಳೆಲ್ಲ ಸಿಗ್ತವೆ ಇಲ್ಲಿ.
ಓ ಹಾಂ
ಈಗ ಟೋಟಲ್ ನಿಮ್ಮ ಹತ್ರ ಐದು ಹೋರಿಗಳವೆ ಇಷ್ಟುವೆ.
ಹಾಂ ಐದೂವರೆ ಚಿಕ್ಕ ಕರ ಕಟ್ಟಿ ಐದುವರೆ ಐದು ಅದು ಬಿಸಿ ಸಣ್ಣ ಕರ ಬಿಟ್ಟು ಇವು ನಾಲ್ಕುವೆ ದನಿ ಮೇಲೆ ಬಿಡವೆ, ನಾಲ್ಕು ಬಿಡ್ತಾಯಿದ್ವಿ ಬಿಡ್ತಾಯಿದ್ದೀವಿ ನಾಲ್ಕು.
ಎಲ್ಲ ಅಲ್ಲೇ ಬಿಡ್ತಾಯಿದ್ದೀರಿ.
ನಾಲ್ಕು ಬಿತ್ತೆ ಹೋರಿಗಳೇ.
ಅದಿನ್ನ ಕರ ಸಣ್ಣದು.
ಅಂದರೆ ಇವೆಲ್ಲ ಇವಾಗ ಕಾಂಪಿಟೇಷನ್ ಬಿಡ್ತೀರಿ ಕಿಂಗಲ್ಲಿ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ಸೇಲಿಗೆ ಬಂದರೂ ಕೊಡ್ತೀರಿ.
ಸಾಗೋದ್ಮೇಲೆ ಸೇಲ್ಗೆ ಬಂದು ಕೊಟ್ಬಿಡ್ತೀವಿ. ಅಯ್ಯೋ ವಾತಾರಿ ನೆನ್ನೆಯಿಂದ ಕಾರ್ ಹಾಕೊಂಡು ಕಾರ್ ಹಾಕೊಂಡು ಕೇಳ್ತಾರೆ. ಈಗ ಹೇಳಲ್ಲ, ವ್ಯಾಪಾರ ಹೇಳಲ್ಲ.
ಅಂದರೆ ಜಾತ್ರೆ ಆಗೋವರೆಗೂ ಯಾರಿಗೂ ವ್ಯಾಪಾರ ಇಲ್ಲ.
ಜಾತ್ರೆಗೆ ಜಾತ್ರೆಗೆ ಶನಿವಾರ ಕಮ್ಟಿ ಮಡ್ಗವ್ರೆ, ಕಮ್ಟಿಗೆ ಹೊಡಿತೀವಿ ಆದಮೇಲೆ ಸೇಲ್.
ಹ್ಞೂ, ಅದಾದಮೇಲೆ ಸೇಲಿಗೆ ಕೊಡ್ತೀರ.
ಊಟ ಮಾಡಿ ಈ ಟೈಮು.